ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿನ್ನೆ ನಡೆದಂಥ ಕರ್ನಾಟಕ ಕೃಷಿ ಮಾರುಕಟ್ಟೆಯ ಕಡಲೆಕಾಳು ಎಷ್ಟು ರೇಟು ನಡೆದಿದೆ ಅನ್ನೋದು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಇದಕ್ಕೆ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ನಾವು ಗದಗ ಮಾರುಕಟ್ಟೆಯಲ್ಲಿ ಕಡಲೆಕಾಳನ್ನು ನೋಡ್ತಾ ಇದ್ದೀವಿ. ಕಡಿಮೆ ಬೆಲೆ ಆರು ಸಾವಿರ ಏಳ್ನೂರ ಮೂವತ್ತು ರೂಪಾಯಿ, ಹೆಚ್ಚಿನ ಬೆಲೆ ಆರು ಸಾವಿರ ಎಂಟುನೂರ ಎಪ್ಪತ್ತೊಂದು, ಮಧ್ಯಸ್ಥ ಬೆಲೆ ಆರು ಸಾವಿರ ಎಂಟುನೂರ ಮೂವತ್ತು. ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ ಆರು ಸಾವಿರ ನಾನ್ನೂರು ರೂಪಾಯಿ, ಹೆಚ್ಚಿನ ಬೆಲೆ ಆರೂವರೆ ಸಾವಿರ, ಮಧ್ಯಸ್ಥ ಬೆಲೆ ಆರು ಸಾವಿರ ನಾನ್ನೂರು. ಲಕ್ಷ್ಮೇಶ್ವರ ಮಾರುಕಟ್ಟೆಯಲ್ಲಿ ಜವಾರಿ ಮತ್ತು ಸ್ಥಳೀಯ ಕಡಲೆಕಾಳು ಕಡಿಮೆ ಬೆಲೆ ಎರಡು ಸಾವಿರ ಹದಿನೈದು, ಹೆಚ್ಚಿನ ಬೆಲೆ ಆರು ಸಾವಿರ ಆರುನೂರ ಎಂಬತ್ತೊಂಬತ್ತು, ಮಧ್ಯಸ್ಥ ಬೆಲೆ ಐದು ಸಾವಿರ ನಾನ್ನೂರ ಅರವತ್ತೆಂಟು. ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕಡಿಮೆ ಬೆಲೆ ನಾಲ್ಕು ಸಾವಿರ ಎಂಬತ್ತೊಂಬತ್ತು, ಹೆಚ್ಚಿನ ಬೆಲೆ ಆರು ಸಾವಿರ ಏಳ್ನೂರ ಐವತ್ತೈದು, ಮಧ್ಯಸ್ಥ ಬೆಲೆ ಆರು ಸಾವಿರ ಆರುನೂರ ಹದಿನಾಲ್ಕು. ಇಲ್ಲಿ ನಾವು ಓವರಾಲ್ ಆಗಿ ಕಡಲೆಕಾಳು ಬೆಲೆಗಳನ್ನು ನಾವು ಗಮನಿಸಿದರೆ ಅತ್ಯಧಿಕವಾಗಿ ಆರು ಸಾವಿರ ಎಂಟುನೂರ ಎಪ್ಪತ್ತೊಂದು ರೂಪಾಯಿವರೆಗೂ ಗರಿಷ್ಠ ಬೆಲೆ ಗದಗ ಮಾರ್ಕೆಟಲ್ಲಿ ಹೋಗಿದೆ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ಅನ್ನೋದು ನೋಟಿಫಿಕೇಷನ್ ಬರುತ್ತವೆ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಲೈಕ್ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ರೈತ ಬಂಧುಗಳೆಲ್ಲರಿಗೂ ಈ ವಿಡಿಯೋ ಅನ್ನೋದು ರೆಕಮೆಂಡೇಷನ್ ಮತ್ತು ಸಜೆಷನ್ ಅನ್ನೋದು ಆಗುತ್ತದೆ. ಆದ್ದರಿಂದ ವಿಡಿಯೋವನ್ನು ಲೈಕ್ ಮಾಡಿ, ಆದಷ್ಟು ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಂಧುವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.